ನಾವೆಲ್ಲ ದೇವರ ಸ್ವರೂಪರು. ನಾವು ಇವತ್ತೆಲ್ಲ ದೇವರು ಹೆಂಗಾಗ್ಯದ್ರ ತಗೊಂಡು ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತದೆ. ಇವತ್ತು ಬಸವಣ್ಣನವರು ಅದಾರೆ. ನಮ್ಮ ನಿಮ್ಮ ಹಾಗೇನೆ ತಾಯಿ ತಂದೆ ಗರ್ಭದೊಳಗಿಂದ ಹುಟ್ಟಿ ನಮ್ಮ ಮಕ್ಕಳನ್ನ ಆಟ ಪಾಠಗಳನ್ನ ಆಡ್ದಂಗ ಅವರು ಕೂಡ ಆಟ ಪಾಠಗಳನ್ನ ಆಡಿದ್ರು, ನಮ್ಮಂಗೆ ಊಟ ಮಾಡಿದ್ರು, ನಮ್ಮಂಗೆ ಜೀವನ ಕಳೆದ್ರು. ಆದ್ರೂ ಅವ್ರು ಏನಾದ್ರೂ ತಗೊಂಡ ಕೇಳಿದ್ರ ಮಾನವರಾಗಿ ಅಂದ ಹುಟ್ಟಿ ಮಹಾದೇವ ಆಗಿರ್ತಕ್ಕಂಥವ್ರು ಬಸವಣ್ಣನವರು. ನೀವು ಎಲ್ಲಾ ಶರಣರ ಇತಿಹಾಸಗಳನ್ನು ತಗೊಳ್ರಿ. ಇವತ್ತು ಅಥಣಿ ಮುರುಗೇಂದ್ರ ಶಿವಗಳು ನಿಮಗೆಲ್ಲರಿಗೂ ಕೂಡ ಸಮೀಪದೊಳಗಿರ್ತಕ್ಕಂಥ, ನಿಮಗೆ ಒಡನಾಟದಾಗಿರ್ತಕ್ಕಂಥ ಅಥಣಿ ಮುರುಗೇಂದ್ರ ಶಿವಗಳು ಇವ್ರು ಎಂಥವ್ರು ಹೊತ್ತುಕೊಂಡ ಕೇಳಿದ್ರ ಅವರು ತಾಯಿ ತಂದೆ ಗರ್ಭದೊಳಗಿಂದ ಜನ್ಮ ತಾಳಿರ್ತಕ್ಕಂಥವ್ರು. ಅವರು ದೇವರಾದ್ರು. ಹೆಂಗ ದೇವರಾದ್ರು? ಇವತ್ತು ಅಥಣಿ ಮುರುಗೇಂದ್ರ ಶಿವಗಳು ಈ ನಾಡಿಗೆ ಅಟ್ಟೆ ಅಲ್ಲ, ಇಡೀ ನಮ್ಮ ರಾಜ್ಯಕ್ಕಷ್ಟೇ ಅಲ್ಲ, ಈ ಭರತ ಖಂಡಕನೇ ಅಥಣಿ ಮುರುಗೇಂದ್ರ ಶಿವಗಳನ್ನ ದೇವರಾಗಿ ಅಂದ ಬಾದ್ರಲ್ಲ. ಹಾಗಾದ್ರೆ ಅವ್ರು ಏನ್ ಮಾಡಿ ಅಂದ ದೇವರಾದ್ರು ಅನ್ನೋದನ್ನ ನಾವು ತಿಳ್ಕೊಬೇಕಾಗ್ತದೆ. ನೀವು ದೇವರಾಗಬೇಕು. ಅವರೆಲ್ಲ ಎಟ್ರ ಮಟ್ಟಿಗೆ ದೇವರಾದ್ರು ಹೊತ್ತುಕೊಂಡ ಕೇಳಿದ್ರ ಭಗವಂತನ ಧ್ಯಾನ ಮಾಡಿ, ಭಗವಂತನ ಚಿಂತನೆ ಮಾಡಿ, ಭಗವಂತನ ಆರಾಧನೆ ಅಂತಕ್ಕಂಥ ಮಾಡಿ ಅವರೆಲ್ಲ ಏನಾದ್ರು ಹೊತ್ತುಕೊಂಡ ಕೇಳ ಸ್ವತಃ ತಾವೇ ಭಗವಂತ ಆಗಿ ಅಂದ ಭೂಲೋಕದೊಳಗೆ ಅಂದ ಜನತೆಯ ದೃಷ್ಟಿ ಒಳಗೆ ಅಂದ ಕಂಡ್ರು. ಏನ್ ಮಾಡಿ? ಕಳತನ ಮಾಡಿ ಅಲ್ಲ, ಮೋಸ ಮಾಡಿ ಅಲ್ಲ, ಏನ್ರಿ ಇನ್ನೊಬ್ಬರಿಗೆ ಅನ್ಯಾಯ ಮಾಡಿ, ಏನ್ರಿ ಇನ್ನೊಬ್ಬರಿಗೆ ಕೊಲೆ ಮಾಡಿ ಅಂದ ದೇವರಾದ್ರೆ ಏನು ಶರಣರು? ಇಲ್ಲ. ಅವ್ರು ಏನ್ ಮಾಡಿ ದೇವರಾದ್ರು ಹೊತ್ತುಕೊಂಡ ಕೇಳಿದ್ರ ಒಂದು ಕಡೆಗಿಂದ ಭಗವಂತನ ಚಿಂತನೆ, ಇನ್ನೊಂದು ಕಡೆಗಿಂದ ದಾನ ಧರ್ಮ, ಇನ್ನೊಂದು ಕಡೆಗಿಂದ ಪರೋಪಕಾರ ಏನ್ರಿ. ಆದ್ರ ಇದಕ್ಕೆಲ್ಲದಕ್ಕಿಂತಲೂ ಹೆಚ್ಚಿಗಾಗಿ ಅವರು ದೊಡ್ಡ ಕೆಲಸ ಏನ್ ಮಾಡಿದ್ರು ಹೊತ್ತುಕೊಂಡ ಕೇಳಿದ್ರೆ ಜಗತ್ತನ್ನ ಪ್ರೀತಿ ಮಾಡೋದನ್ನ ಕಲ್ತ್ರು, ಜಗತ್ತಿನ ಜೀವಿಗಳನ್ನ ಪ್ರೀತಿ ಮಾಡೋದನ್ನ ಕಲ್ತ್ರು. ಯಾವ ಜಗತ್ತನ್ನ ಪ್ರೀತಿ ಮಾಡ್ತಾನ, ಜಗತ್ತಿನ ಸರ್ವ ಜೀವಿಗಳನ್ನ ಪ್ರೀತಿ ಮಾಡ್ತಾನ. ಬಸವಣ್ಣನವರನ್ನ ಮನುಷ್ಯರಿಗೆ ಅದನ್ನೇ ಒಂದು ಮಾತನ್ನ ಹೇಳಿವಾದ್ರು. ನಾವೆಲ್ಲ ಧರ್ಮ ಧರ್ಮ ತಿಳ್ಕೊಂಡ್ರೆ ನಾವ್ ಏನೋ ಅರ್ಥ ಮಾಡ್ಕೊಂಡಿವಿ. ನಾವೆಲ್ಲ ಧರ್ಮ ತಿಳ್ಕೊಂಡ್ರ ಜಾತಿಗಳ ತಿಳ್ಕೊಂಡಿವಿ, ನಾವು ಧರ್ಮ ತಿಳ್ಕೊಂಡ್ರ ಕುಲಗಳ ತಿಳ್ಕೊಂಡಿವಿ, ಧರ್ಮ ತಿಳ್ಕೊಂಡ್ರ ಶ್ರೀಮಂತಿಕೆ ಬಡತನ ತಿಳ್ಕೊಂಡಿವಿ. ಈ ಧರ್ಮಕ್ಕ ಜಾತಿ, ಶ್ರೀಮಂತಿಕೆ, ಬಡತನ ಇದು ಯಾವುದು ಕೂಡ ಇಲ್ಲ. ಧರ್ಮ ಜಗತ್ತಿನೊಳಗಿಂದ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಎಲ್ಲ ಜಾತಿಗಳನ್ನ ಮೀರಿ ನಿಂತಿರ್ತಕ್ಕಂಥದ್ದೇ ಧರ್ಮ, ಎಲ್ಲ ಜಾತಿಗಳೊಳಗಿಂದ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ. ಇವೆಲ್ಲ ಜಾತಿಗಳು ಹೆಂಗ ಬಂದವ ಅಂತಕೊಂಡ ಕೇಳಿದ್ರ ನಾವು ಮಾಡ್ತಕ್ಕಂಥ ಕಾಯಕದ ಮ್ಯಾಲೆ ಅಂದ್ರ ಜಾತಿಗಳು ಬಂದವೆ ಹೊರತಾಗಿ ನಾವು ಆ ಜಾತಿ ಒಳಗಿಂದ ಹುಟ್ಟಿರ್ತಕ್ಕಂಥವ್ರಲ್ಲ. ನಾವು ಹುಟ್ಟಿರುವಂತ ಕೂಸಿಗಂದ ಯಾವ ಜಾತಿ ಅದ್ರಿ? ತಾಯಿ ಗರ್ಭದಿಂದ ಭೂಮಿಗೆ ಬಿದ್ದಿರ್ತಕ್ಕಂಥ ಮಗುವಿಗೆ ಯಾವ ಜಾತಿ ಅದ? ಯಾವ ಜಾತಿನೂ ಇಲ್ಲ. ಅದು ಹುಟ್ಟುದ ಬಳಕ ಮುಂದೆ ದೊಡ್ಡದಾಯ್ತು ಅಂತಂದ್ರ ಅದು ಲಿಂಗಾಯತರು ಹೊಟ್ಟೆಗಿಂದ ಹುಟ್ಟಿತ್ತು ಅಂತಂದ್ರ ಲಿಂಗಾಯತರದಿಂದ ಹಾಲಕ್ ಆಗಂಗಿಲ್ಲ.
ಯಾವಾಗ ಲಿಂಗಾಯತರದವ ಅಕ್ಕನ? ಹುಟ್ಟಿದ ಎಂಟು ವರ್ಷಕ್ಕ ಅವನಿಗೆ ಗುರುವಿನಿಂದ ಲಿಂಗ ದೀಕ್ಷೆ ಮಾಡಿದಾಗ ಮಾತ್ರ ಅವ ಲಿಂಗಾಯತರವ ಅಕ್ಕನೇ ಹೊರತಾಗಿ ಅದಕ್ಕೆ ಮೊದಲು ಅವ ಲಿಂಗಾಯತರವನು ಅಲ್ಲ, ಅವನಿಗೆ ಯಾವ ಜಾತಿನೂ ಕೂಡ ಅಲ್ಲ. ಹುಟ್ಟುತ್ತಲೇ ಯಾರು ಕೂಡ ಮುಸ್ಲಿಮರಲ್ಲ. ಆ ಧರ್ಮದೊಳಗ ಅವರ ಜಾತಿ ಒಳಗ ಏನ್ರಿ ಎಂಟು ಎಂಟು ವರ್ಷ ಆದ ಬಳಕ ಆ ಅವ್ರ ಜಾತಿ ಪ್ರಕಾರದಿಂದ ಮುಂದೆ ಯಾವ ಸುಂತಿ ಮಾಡಿದಾಗ ಮಾತ್ರ ಅವ್ರು ಮುಸ್ಲಿಮರಾಗ್ತಾರ. ಬ್ರಾಹ್ಮಣರ ಧರ್ಮದೊಳಗ ಎಂಟು ವರ್ಷಕ್ಕ ಅವ್ರ ಧರ್ಮಕ್ಕನುಗುಣವಾಗಿ ಮುಂಜಿ ಮಾಡಿದಾಗ ಮಾತ್ರ ಅವರು ಬ್ರಾಹ್ಮಣರಕ್ಕರೆ ಹೊರತಾಗಿ ಹುಟ್ಟುತ್ತಲೇ ಯಾರು ಕೂಡ ಜಾತಿ ತಂದಿರ್ತಕ್ಕಂಥವ್ರಲ್ಲ, ಯಾರು ಕೂಡ ಕುಲ ತಂದಿರ್ತಕ್ಕಂಥವ್ರಲ್ಲ. ನಾವೆಲ್ಲ ಮಾಡ್ತಕ್ಕಂಥ ಕಾಯಕದ ಮೇಲೆ ಕಟ್ಟಿಗೆ ಕೆಲಸ ಮಾಡವ ಬಡಿಗ ಹತ್ತುಕೊಂಡು ಅನಸ್ಕೊಂಡ, ಕಬ್ಬಿಣ ಕೆಲಸ ಮಾಡ್ತಕ್ಕಂಥ ಕಂಬಾರ ಅನಸ್ಕೊಂಡ, ಮಣ್ಣಿನ ಕೆಲಸ ಮಾಡ್ತಕ್ಕಂಥ ಕುಂಬಾರ ಅನಸ್ಕೊಂಡ. ಏನ್ರಿ ಯಾರು ಯಾವ್ಯಾವ ಕಾಯಕ ಮಾಡ್ತಾರೆ? ಇವತ್ತು ಅವ ತಬಲ ಬಾರಸ್ತಾನ ತಿಳ್ಕೊಂಡಂದ್ರ ಅವ ಅವನಿಗೆ ಜಾತಿ ಇಟ್ಟಂದ ಕರೆಯಂಗಿಲ್ಲ ಅವನಿಗೆ. ಏನ್ರಿ ಅವನಿಗೆ ಏನಂತ ಕರೀತಾರ? ತಬಲಾಜಿನಿ ಅಂತಾರ. ಇವರಿಗೆ ಗವಾಯಿನಿ ಅಂತಾರ, ಪದ ಹಾಡ್ತಾನಂತಂದ ಗವಾಯಿ ಅಂತಾರ. ಅವ್ರು ಮಾಡ್ತಕ್ಕಂಥ ಕಾಯಕದ ಮೇಲೆ ಈಗ ನಾ ಪುರಾಣ ಹೇಳಕ್ ಬಂದಿನ, ನನ್ನ ಪುರಾಣಿಕರಿ ಅಂತಾರ. ಹೌದಲ್ರಿ? ನಂದ್ ಯಾರ ನನ್ನ ಮಠದಿಂದ ಹೆಸರಿಟ್ಟು ಕರೀತಾರ ನನಗ? ಕರೆಯಂಗಿಲ್ಲ. ನಾವು ನಾವು ಮಾಡ್ತಕ್ಕಂಥ ಕಾಯಕದ ಮೇಲೆ ಜಾತಿಗಳು ಬಂದವೆ ಹೊರತಾಗಿ ಜಾತಿ ಧರ್ಮ ಅಲ್ಲ. ಬಸವಣ್ಣನವರನ್ನ ಸ್ಪಷ್ಟವಾಗಿ ಹೇಳಿದ್ರು, ಯಾವುದು ಧರ್ಮ ಅಂತ ತಿಳ್ಕೊಂಡ ಕೇಳಿದ್ರೆ ಅವರೊಂದು ಸರಳವಾಗಿರ್ತಕ್ಕಂಥ ಮಾರ್ಗವನ್ನು ಹೇಳಿದ್ರು. ಯಾವುದನ್ನ? ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಸರಳದ ವಚನ, ಕೇಳಕೆಟ್ಟ ಆನಂದ ಅನ್ಸಲ್ರಿ. ಅವ್ರೇಟು ಚಂದ ಹೇಳ್ತಾರ, ಧರ್ಮ ಧರ್ಮ ತಿಳ್ಕೊಂಡ್ರೆ ರಬ್ಬಗೆ ವಿಭೂತಿ ಹಚ್ಕೊಂಡು ಏನ್ರಿ ಕೊಳತುಂಬ ರುದ್ರಾಕ್ಷಿ ಹಾಕೊಂಡು ತಿರುಗಾಡೋದು ಧರ್ಮ ಅಲ್ಲ. ಅವರು ಸರಳವಾಗಿರ್ತಕ್ಕಂಥ ಮಾತು ಹೇಳ್ತಾರೆ ಬಸವಣ್ಣವರು. ಯಾವುದನ್ನ ನಾವು ಯಾವುದಕ್ಕೆ ಧರ್ಮ ಅಂತೀವಿ? ನಾವೆಲ್ಲ ಉಡುಗೆ ತೊಡುಗೆಗಳನ್ನ ನೋಡಿ ನಾವು ಧರ್ಮವಂತರ ತಿಳ್ಕೊಂಡು ಕರಿತೀವಿ. ಇವತ್ತು ನಾ ಇಲ್ಲಿ ಹುಲಿಗೆ ಬಾಳಿಗೆ ಅಂತ ಬಂದಿನ, ನಾ ಪ್ರವಚನಕ್ಕೆ ಅಂತ ಬಂದಿನಿ, ಮೂರು ಊರು ನಡುವ ಬಂದಿನಿಲ್ರಿ, ಬಂದಿನಿ. ಈ ಊರಾಗ ಯಾರು ಧರ್ಮವಂತರಿ ಎತ್ತಿಕೊಂಡು ನೀವು ಹೇಳ್ತೀರಿ, ಇಲ್ರಿ ಆಚಾರ ನಮ್ಮ ಊರಾಗ ಒಬ್ಬನೇ ಏನ್ರಿ ಧರ್ಮ ಅಂತ. ಅಂತದ್ ಏನ್ ಮಾಡ್ತಾನ ಧರ್ಮ ಅಂತ? ಏ ಮುಂಜಾನೆ ಅದು ಕೂಡ ಬರೇ ಮೇಲೆ ಎರಡು ಉದಿನ ಕಡೆ ತಗೊಂಡು ಊರಾಗಿನ ಎಲ್ಲ ಗುಡಿ ತಿರುಗಾಡ್ತಾರ. ಕೆಲವ್ರು ತಿರುಗಾಡ್ತಿರ್ತಾರ ನೋಡ್ರಿಲ್ಲ, ಎರಡು ಊದಿನ ಕಡೆ ತಗೊಂಡು ಅವೇ ಎರಡು ಊದಿನ ಕಡೆಗೆ ಇಡೀ ದೇವ್ರ ಗುಡಿನೇ ಮುಗಿಸೋದು. ಅದೇ ಗುಡಿಗೆ ಹೋಗೋದು, ಅದೇ ದೀಪಕ್ಕೆ ಹಚ್ಚೋದು, ಅಲ್ಲೇ ಹಿಂಗ್ ಬೆಳಗದು, ಬೆಳಿಗ್ಗೆ ಮತ್ತೆ ಅಲ್ಲೇ ಹೊಸ್ತಲಕ್ಕೆ ಆರ್ಸೋದು, ಆರ್ಸಿ ಅವೇ ಊದಿನ ಕಡೆ ತಗೊಂಡು ಮತ್ತೆ ಹನುಮಂದಿರ ಗುಡಿ. ಊರಾಗ ಎಟ್ಟು ಗುಡಿ ಅವ ಅಟ್ಟೆಲ್ಲ ತಿರುಗಾಡ್ತಾರ. ಇವ ಧರ್ಮವಂತನಲ್ಲ. ಮನಸ್ಸಿನೊಳಗ ಹೇಸಿಗೆ ಇಟ್ಟುಕೊಂಡು ಕಾಶಿಗೆ ಹೋದಲ್ಲೇನಾಯ್ತು ಏನ್ರಿ? ಮನಸ್ಸಿನೊಳಗೆ ಅಂದ ಕೆಟ್ಟದನ್ನ ಇಟ್ಟುಕೊಂಡು, ಮನಸ್ಸಿನೊಳಗೆ ಅಂದ ಹೇಸಿಗೆ ತುಂಬಿಕೊಂಡು, ಮನಸ್ಸಿನೊಳಗೆ ಅಂದ ಸುಳ್ಳು ಭಾವನೆ ತುಂಬಿಕೊಂಡು, ಮನಸ್ಸಿನೊಳಗೆ ಅಂದ ಕೆಟ್ಟದನ್ನ ತುಂಬಿಕೊಂಡು ನಾವು ಸಾವಿರ ದೇವರುಗಳಿಗೆ ತಿರುಗಾಡಿದ್ರು ನಾವು ಧರ್ಮವಂತರಾಗಕ್ಕಾಗಂಗಿಲ್ಲ.
ಯಾವ ಬಸವಣ್ಣನವರ ಒಂದು ವಚನ ತಕ್ಕಂಗಂದ ಯಾವ ಬದುಕು ಮಾಡ್ಯಾನಲ್ಲ ಅವನೇ ನಿಜವಾಗಿರ್ತಕ್ಕಂಥ ಧರ್ಮವಂತನಾಗ್ಯಾನೆ. ಯಾವುದನ್ನ ಅವ್ರು ಹೇಳ್ತಾರೆ, ದಯವಿಲ್ಲದ ಧರ್ಮ ಅದಾವುದಯ್ಯ. ಅವ್ರು ಒಂದೇ ಒಂದು ಪ್ರಶ್ನೆ ಮಾಡ್ತಾರೆ, ಪ್ರೀತಿನೇ ಇರದೇ ಇರ್ತಕ್ಕಂಥ ಧರ್ಮ ಜಗತ್ತಿನೊಳಗೆ ಯಾವುದದ? ಇದೇ ಪ್ರಶ್ನೆ. ಪ್ರೀತಿ, ದಯ ಅಂದ್ರೇನು? ಪ್ರೀತಿ. ದಯ ಅಂದ್ರೇನು? ಪ್ರೇಮ. ದಯ ಅಂದ್ರೇನು? ವಾತ್ಸಲ್ಯ. ಪ್ರೀತಿನೇ ಹೇಳ್ತಾರಲ್ಲ, ಲವ್ is god ತಗೊಂಡು ಹೇಳ್ತಾರ, ಪ್ರೀತಿನೇ ದೇವರು. ಪ್ರೀತಿ ಇರದೇ ಇರ್ತಕ್ಕಂಥ ಧರ್ಮ ಈ ಭೂಮಿ ಮೇಲೆ ಯಾವುದದೆ? ನೀವು ಯಾವುದೇ ಧರ್ಮ ತಗೊಳ್ರಿ, ಕ್ರಿಶ್ಚಿಯನ್ ತಗೊಳ್ರಿ, ಲಿಂಗಾಯತರು ತಗೋರಿ, ಏನ್ರಿ ಬೈಬಲ್ ತಗೊಳ್ರಿ, ಕುರಾನ್ ತಗೊಳ್ರಿ, ಯಾವುದೇ ಯಾವುದೇ ನೀವು ಧರ್ಮ ಗ್ರಂಥ ತಗೊಳ್ರಿ, ಎಲ್ಲ ಧರ್ಮ ಗ್ರಂಥಗಳು ಹೇಳ್ತಕ್ಕಂಥ ಯಾವುದನ್ನ ಹೇಳ್ತಾರ? ಪ್ರೀತಿ ಇರಬೇಕು. ಎಲ್ಲಿ ಪ್ರೀತಿ ಇರ್ತದಲ್ಲ ಅಲ್ಲಿ ಧರ್ಮ ಇರ್ತದೆ. ಮ ಧರ್ಮ ಇದ್ದಲ್ಲಿಂದ ಪ್ರೀತಿ ಇದ್ದಾಗ ಮಾತ್ರ ಅದು ಧರ್ಮ ಅಂತ ಅನಿಸ್ಕೋತಾನೆ ಬರ್ತಾಗಿ, ಇಲ್ಲದೆ ಇದ್ರೆ ಅಂದ್ರೆ ಧರ್ಮ ಅಂತ ಅನಿಸ್ಕೊಳಿಕಂದ ಆಗಂಗಿಲ್ಲ. ಸುಮ್ಮನೆ ಅಂದ್ರೆ ದಿನ ಹೊತ್ತುಂಟ್ರು ಮಂದಿಗೆ ಅದ ಮೋಸ ಮಾಡಿ ರಬ್ಬ ಕಡಿಮೆ ವಿಭೂತಿ ತಗೊಂಡು ಪಟ್ಟ ಹೊಡ್ಕೊಂಡು ಹೊಂಟ್ರ ಏನ್ ಬರುದೇನ್ರಿ? ನಾವು ಇನ್ನೊಬ್ಬರಿಗೆ ಅಂದ ಮೋಸ ಭಾವನೆ ಇಟ್ಕೊಂಡಂದ ಮೈ ತುಂಬ ರುದ್ರಾಕ್ಷಿ ಅಂತ ಹಾಕೊಂಡು ಹೊಂಟ್ರ ಅದು ಕೆಲಸ ಕೊಡಂಗಿಲ್ಲ. ಕೊಡ್ತದೇನ್ರಿ? ಕೊಡಂಗಿಲ್ಲ. ನಾವು ಮಾಡ್ತಕ್ಕಂಥ ಧರ್ಮ ಕಾರ್ಯದೊಳಗ ಪ್ರೀತಿ ಇರಬೇಕು. ಅದು ಪ್ರೀತಿ ಅಂದ್ರೆ ಹೆಂಗ ಏನ್ರಿ? ನೀವು ಅಂತೀರಿ, ಅಯ್ಯೋ ಅಜ್ಜರ್ ನಾವು ಮನಾರ್ ಪ್ರೀತಿ ಮಾಡ್ತೀವ್ರಿ ಅಂತೀರಿ ಇಲ್ಲ? ಹೆಣ್ಮಕ್ಳಿಗೆ ಕೇಳಿದ್ರ, ಯವ್ವ ನೀವ್ ಅಂತೀರಿಲ್ಲ, ಅಯ್ಯೋ ನಾವು ಮನಾರ್ ಪ್ರೀತಿ ಮಾಡ್ತೀವಿ, ಅದನ್ನ ಪ್ರೀತಿ ಮಾಡಿ ತೋರ್ಸೋದಿರ್ತದ ನಮ್ಮ. ಹಾ, ನಾವು ಮನಾರಿಂದ ಪ್ರೀತಿ ಮಾಡ್ತೀವಿ. ಯಾರನ್ನ? ಗಂಡನ್ನ. ಗಂಡನ್ನ ಬಿಟ್ರೆ ಮಕ್ಕಳನ್ನ. ಅದು ಗಂಡನ ಪ್ರೀತಿ ಅಂದ್ರೆ ನಾವು ತಂದ ತಂದ್ ತಂದು ಕೊಟ್ಟು ತಿನ್ನಂತಂದ್ರ ಮಾತ್ರ ಪ್ರೀತಿ. ಏನ್ರಿ, ಅವ ರೊಕ್ಕ ತಂದು ಕೊಡ್ಬೇಕು, ಬಂಗಾರ ತಂದು ಕೊಡ್ಬೇಕು, ಚಲೋ ಸೀರೆ ತಂದು ಕೊಡ್ಬೇಕು ಅಂದಾಗ ಪ್ರೀತಿ. ಅವ ಬಂಗಾರ ಗಿಂಗಾರ ತಂದು ಕೊಟ್ಟನಲ್ಲ, ಅವತ್ತು ದೊಡ್ಡ ಪ್ರೀತಿ ನಿಮ್ದು. ಯವ್ವ ನನ್ ರಾಜ ಅದ, ಅವತ್ತು ರಾಜ ತಂದು ಕೊಡ್ಲಿಲ್ಲ ಅಂದ್ರ ಪೋತ್ ರಾಜ ಅವ. ಹಾ, ಹೌದಾ ಇಲ್ಲ? ಅವ ಏನಾರ ತಂದು ಕೊಟ್ಟ ತಿಳ್ಕೊಂಡಂದ್ರ ಭಯಂಕರ ನಮ್ ಪ್ರೀತಿ. ಅವತ್ತೇನು ಉಣ್ಸೋದೇನು ತಿನ್ಸೋದೇನು ನೋಡ್ಬೇಕು, ನಾವು ಎಷ್ಟು ಪ್ರೀತಿ ಮಾಡ್ತೀವಿ. ಆದ್ರೆ ಇದು ಅಲ್ಲ, ಬರೀ ಗಂಡನನ್ನ ಪ್ರೀತಿ ಮಾಡೋದಲ್ಲ. ಬಸವಣ್ಣವ್ರು ಹೇಳಿದ್ದು ಬರೀ ಗಂಡನನ್ನೇ ಪ್ರೀತಿ ಮಾಡೋದತ್ತಲ್ಲ, ಬರೀ ನಿನ್ನ ಮಕ್ಕಳನ್ನೇ ಪ್ರೀತಿ ಮಾಡೋದತ್ತಲ್ಲ. ಇವಾಗ ಗಂಡ ಮಕ್ಕಳಿಗೆ ಅಂತ ಕೇಳಿದ್ರೆ ನಾವು ಮನಾರ್ ಪ್ರೀತಿ ಮಾಡ್ತೀವ್ರಿ, ನಾವು ಎಲ್ಲಿತನ ಪ್ರೀತಿ ಮಾಡಿ ನಾವು ಹೆಂಡತಿನ ಪ್ರೀತಿ ಮಾಡ್ತೀವಿ. ಅವ್ರು ಅಂತಾರ ಗಂಡ ಮಕ್ಕಳು, ನಾವು ಮನಾರ್ ಪ್ರೀತಿ ಮಾಡ್ತೀವಿ ಹೆಂಡತಿನ. ಗಂಡನ ಪ್ರೀತಿ ಎಲ್ಲಿತನ ಏನ್ರಿ? ಗಂಡನ ಪ್ರೀತಿ ಎಲ್ಲಿತನ ಇರ್ತದ ತಗೊಂಡ ಕೇಳಿದ್ರೆ ಹೆಣ್ಣಿನ ಮಾರ್ಯಾಗ ಸೌಂದರ್ಯ ಇರುತ್ತನ ಮಾತ್ರ ನಿಮ್ಮನ್ನ ಪ್ರೀತಿ ಮಾಡ್ತಾರ. ಇಟ್ಟೆ ತಲೆಯಾಗ ಇಟ್ಕೋರ್ ನೀವು. ಹೆಣ್ಣಿನ ಮುಖದೊಳಗೆ ಸೌಂದರ್ಯ ಇರುತ್ತಾನ, ಗಂಡ ಪ್ರೀತಿ ಮಾಡ್ತಾನ, ಗಂಡ ರೊಕ್ಕ ಗಳಿಸ್ಕೊಂಡು ತಂದು ಕೊಡುತ್ತಾನ, ಹೆಂಡತಿ ಪ್ರೀತಿ ಮಾಡ್ತಾವ. ಇಟ್ಟೆ ಇದು ನಾಟಕಿ ಪ್ರಪಂಚ.
ಇದೆಲ್ಲ ನಾಟಕೀಯ ಪ್ರಪಂಚ. ಪ್ರೀತಿ ಎಲಿತಾನ ಅಪ್ಪಿ ತಪ್ಪಿ ಗಂಡ ದುಡಿಯೋದು ಬಿಡ್ತು, ಮನ್ಯಾಗೆ ಕುಂದ್ರಲಕತ್ತು. ಕುಂತ್ಕೊಳ್ಳಿ ಏನಂತೀರಿ, ಹ್ಯಾಂಗ್ ಕೂತದ್ ನೋಡಿ ಅವ್ವ, ಎಂತದ ಗಂಟು ಬಿತ್ತು ನನಗ. ಆ ಗಂಡಗ ಒಂದು ದುಡಿಯಲ್ದು, ದುಃಖ ಬಡಿಯಲ್ದು, ಮತ್ತ ಅವ್ರ ಅವ್ವ ಅಪ್ಪಗ ಬೈಯೋದು, ನಮ್ಮ ಅಪ್ಪ ತಂದ್ ಎಂತದ ಗಂಟು ಹಾಕಿಟ್ಟ ನನಗ, ಅವ್ರ ರೊಕ್ಕ ಗಿಕ್ಕ ತಂದು ಕೊಡ್ಲಿಲ್ಲ ಅಂತಂದ್ರ ಅವನಿಗೆ ಅವ ಎಂತ ತಂದು ತಂದಿಟ್ರ ನಮಗ, ನನ್ ಎಂತದ ಕೊಟ್ರು, ನಮ್ಮವ್ ಎಟ್ಟು ವರ್ಷ ತಪಸ್ ಕೂತಿರ್ಲಿ ಇಂತವನ್ ಕೊಡ್ಲಾಕ. ಹೊಳ್ಳಿ ತವ್ರ ಮನಿಗೂ ಬೈಯದೆ, ಅದ್ ಗಂಡಗುನು ಬೈಯದೆ. ಅವಂಗ ಹೋಗ್ತ ಹಂಗೆ ಟಂಗ ತೆಂಬಿಗೆ ಇಕ್ಕರ್ಸನ ಹೋಗದೆ ಗಂಡ, ಅದು ದುಡಿಲಿಲ್ಲ ಅಂತಂದ್ರೆ ಹಾ ಬಾ ತಿನ್ಬಾ, ಅದು ದುಡಿಲಿಲ್ಲ ಅಂತಂದ್ರೆ ಏನಂತೀರಿ, ಬಾ ತಿನ್ಬಾ ಕೂಳ ನಮಗ. ಹಾ ಹೌದಲ್ರಿ? ಇದು ಅಲ್ಲ, ಇದು ಪ್ರೀತಿ. ಬಸವಣ್ಣವ್ರು ಹೇಳಿರ್ತಕ್ಕಂಥ ಪ್ರೀತಿ ಬರೇ ಗಂಡು ಹೆಣ್ಣಿನನ್ನ ಪ್ರೀತಿ ಮಾಡೋದತ್ತಲ್ಲ, ಬರೇ ಅಂದ ಗಂಡ ಹೆಂಡತಿ ಪ್ರೀತಿ ಮಾಡೋದಲ್ಲ, ಬರೇ ಮಕ್ಕಳನ್ನ ಪ್ರೀತಿ ಮಾಡೋದಲ್ಲ. ಅವರೊಂದು ಮಾತು ಹೇಳ್ತಾರೆ, ನಾವು ಪ್ರೀತಿ ಹೆಂಗ ಮಾಡ್ಬೇಕಂತ ಕೇಳಿದ್ರ ಕೇವಲ ಮನುಷ್ಯರನ್ನ ಮಾತ್ರ ಅಲ್ಲ, ಇಡೀ ಜಗತ್ತಿನೊಳಗಿರ್ತಕ್ಕಂಥ ಎಲ್ಲ ಜೀವಿಗಳನ್ನ ಯಾವ ಪ್ರೀತಿಯಿಂದ ಕಾಣ್ತಾನಲ್ಲ ಅವ ನಿಜವಾಗಿರ್ತಕ್ಕಂಥ ಧರ್ಮವಂತನೇ ಹೊರತಾಗಿ ಎಲ್ಲರೂ ಕೂಡ ಧರ್ಮವಂತರಾಗಕ್ಕಾಗಂಗಿಲ್ಲ. ನೀವು ಶರಣಬಸಪ್ಪನ ಪುರಾಣ, ನಾನು ಸುರುವಿನ ವರ್ಷದಿಂದ ಬಂದಾಗ ಶರಣಬಸಪ್ಪನ ಪುರಾಣ ಹೇಳಿನ, ಯಾಕ್ರೆ ನಿಮ್ಮ ಊರಾಗ ಶರಣಬಸಪ್ಪನ ಪುರಾಣ ಹೇಳಿನ. ಯಾಕೆ ಶರಣಬಸಪ್ಪ ದೇವರಾದ? ಯಾಕೆ ಶರಣಬಸಪ್ಪ ಅಂದ್ರೆ ಶರಣಾದ? ಅವನು ನಮ್ಮಂಗೆ ಮನುಷ್ಯನೇ, ಹೌದಲ್ಲ? ನಿಮ್ಮಂಗೆ ಅವನು ಮದುವೆ ಮಾಡ್ಕೊಂಡ ಮಕ್ಕಳನ್ನ ಹಾಡದ, ಅವನು ಅಂದ ಹೊಲ ಹೊಲ ಬಿತ್ತದ, ಹೊಲದಾಗಿಂದ ಬೆಳಿ ತೆಗದ. ಆದ್ರೂ ಕೂಡ ಅವ ದೇವರಾದಲ್ಲ. ಎದರಿಂದ? ಅವ ಜಗತ್ತನ್ನ ಪ್ರೀತಿ ಮಾಡೋದನ್ನ ಕಲ್ತಿದ್ದ. ನಾ ಏನ್ ಹೇಳ್ತೇನೆ ನಿಮಗ, ಪ್ರೀತಿನೇ ಧರ್ಮ ತಗೊಂಡನು ಮಾತು ಹೇಳಕತ್ತಿದ್ನಲ್ಲ, ಧರ್ಮ ಈ ಪ್ರೀತಿ ಇರದೇ ಇರ್ತಕ್ಕಂಥ ಧರ್ಮನೇ ಯಾವುದೂ ಇಲ್ಲ. ಶರಣ ಬಸಪ್ಪ ಯಾಕೆ ದೊಡ್ಡವಾದ, ಯಾಕೆ ದೊಡ್ಡ ಶರಣ ಆದ ತಗೊಂಡ ಕೇಳಿದ್ರ, ಹಕ್ಕಿಗಳ ಸತ್ರದ ಕಣ್ಣೀರಾಗ್ತಕ್ಕಂಥ ಶರಣ ಬಸಪ್ಪ ಪಕ್ಷಿಗಳ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ಅಟ್ಟು, ಪ್ರಾಣಿಗಳ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ಅಟ್ಟು. ಇವತ್ತು ಅಥಣಿ ಮುರುಗೇಂದ್ರ ಶಿವಗಳು ಜಗತ್ತೊಳಗಂದ ದೇವರಾಗಬೇಕಾಗಿತ್ತು ಅಂದ್ರ ನಿತ್ಯ ನಿತ್ಯ ಅವ್ರು ಲಿಂಗ ಪೂಜೆಕಂದ ಪತ್ರಿ ತರಬೇಕಾದ್ರ ನಮ್ಮಂಗಿಂದ ಗಿಡ ಹತ್ತಿ ಕೊಡ್ಲಿ ತಗೊಂಡಂದ ಏನ್ರಿ ಟೊಂಗೆ ಕರ್ಕೊಂಡು ಬರ್ತಿದಿಲ್ಲ, ಪತ್ರಿ ಟೊಂಗೆ. ನಾವ್ ಏನ್ ಮಾಡ್ತೀವಿ, ಶ್ರಾವಣ ಬತ್ತತ್ವ ನೋಡ್ರಿಲ್ಲ, ಇಲ್ಲಿ ಮಠಪತಿಯರು ಪತ್ರಿ ಹಾಕ್ತಾರಿಲ್ಲ, ಮನೆ ಮನೆ ಹಾಕ್ತಾರಿಲ್ರಿ. ಹಾ, ಗಿಡ ಹತ್ತಿ ಹಿಂಗ್ ಬರ್ತಿದ್ ಯಾಕ್ರಿ? ಅಥಣಿ ಮುರುಗೇಂದ್ರ ಶಿವಗಳು ತಾವು ಲಿಂಗ ಪೂಜೆ ಮಾಡ್ಕೋಬೇಕಾದ್ರ ಪತ್ರಿಯನ್ನ ತಾವೇ ತರ್ತಿದ್ರು. ಹೆಂಗ್ ತರ್ತಿದ್ರು? ಅವ್ರ ಗಿಡ ಹತ್ತಿ ಅಂದ ಪತ್ರಿ ಗಿಡ ಹತ್ತಿ ಹಿಂಗ ಟೊಂಗೆಕ್ ಹೋಗಿ ಅಂದ ಪತ್ರಿ ಕಡ್ಕೋತಿದ್ದಿಲ್ಲ ಏನ್ರಿ. ಸಾಯಂಕಾಲ ಸಮಯದೊಳಗೆ ಹೋಗಿ ಆ ಗಿಡದ ಕೆಳಗಂದ ಆಕಳ ಸಗಣಿ ತಗೊಂಡ ಸಾರಣೆ ಹಾಕಿ ಅಂದ ಬರ್ತಿದ್ರು. ಬೆಳಗಾಗುವರೆಗಿನ ಕೂಡ ಗಾಳಿಗೆ ಅಂದ ಬಡದಾಡಿ ಎಟ್ಟು ತಪ್ಪಲ ಎಟ್ಟು ಪತ್ರಿ ದಳ ಅಂದ ಉದುರಿ ಬಿದ್ದಿರ್ತಿದ್ವು. ಆ ಉದುರಿ ಬಿದ್ದಿರ್ತಕ್ಕಂಥ ಪತ್ರಿ ದಳ ತಂದು ಮಾತ್ರ ಅವ್ರ ಲಿಂಗ ಪೂಜೆ ಮಾಡ್ತಿದ್ರು. ಯಾಕೆ ಕಡಿತಿದಿಲ್ಲ ಅಂತಂದ್ರ ಆ ಪತ್ರಿ ಗಿಡಕ್ಕೂ ಕೂಡ ಜೀವದೆ ನಾ ಕಡಿದ್ರ ಎಲ್ಲ ಪತ್ರಿ ಗಿಡಕ್ಕೆ ನೋವಾದಿತ್ತು ತಿಳ್ಕೊಂಡು ಅವ್ರು ಪತ್ರಿ ಗಿಡದ ಪತ್ರಿ ಕಡಿತಿದ್ದಿಲ್ಲ, ಅದ ಕೆಳಗೆ ಬಿದ್ದಿದ್ದು ಮಾತ್ರ ತಗೊಂಡು ಬರ್ತಿದ್ರಲ್ಲ. ಅದಕ್ಕೆ ಆ ಗಿಡಗಳನ್ನ ಪ್ರೀತಿ ಮಾಡಿದ್ರು, ಅವರಿಂದ ದೇವರಾದ್ರು.
ಪಕ್ಷಿಗಳನ್ನ ಪ್ರೀತಿ ಮಾಡಿದ್ರು ದೇವರಾದ್ರು, ಪ್ರಾಣಿಗಳನ್ನ ಪ್ರೀತಿ ಮಾಡಿದ್ರು ದೇವರಾದ್ರು, ಮಾನವರನ್ನ ಪ್ರೀತಿ ಮಾಡಿದ್ರು ದೇವರಾದ್ರು. ಅದಕ್ಕಾಗಿನೇ ಹೇಳಕತ್ತೀನಲ್ಲ, ಧರ್ಮ ಧರ್ಮ ಹತ್ತಿಕೊಂಡ್ರೆ ವಿಭೂತಿ ಹಚ್ಚೋದಲ್ಲ, ಧರ್ಮ ಧರ್ಮ ಹತ್ತಿಕೊಂಡು ರುದ್ರಾಕ್ಷಿ ಕಟ್ಕೊಳ್ಳೋದಲ್ಲ, ಧರ್ಮ ಧರ್ಮ ಹತ್ತಿಕೊಂಡ್ರ ಏನ್ರಿ, ಏ ನಾವು ಎಲ್ಲಿ ಹೋಟೆಲ್ ಅನ್ನಕ್ಕದ ಏನು ಸಂಬಂಧ ಇಲ್ಲ ಏನ್ರಿ, ಇದಕ್ಕೆ ಧರ್ಮವಂತರ ಅನ್ನೋದಲ್ಲ. ಜಗತ್ತನ್ನ ಯಾವ ಪ್ರೀತಿ ಮಾಡೋದನ್ನ ಕಲ್ತಾನೋ, ಜಗತ್ತಿನ ಎಂತ್ವಿ ಜಗತ್ತಿನ ಜೀವಿಗಳನ್ನ ಯಾರು ಪ್ರೀತಿ ಮಾಡೋದು ಕಲ್ತಾರಲ್ಲ ಅವ್ರು ನಿಜವಾಗಿರ್ತಕ್ಕಂಥ ಧರ್ಮವಂತರೇ ಹೊರತಾಗಿ ಬೇರೆ ಯಾರು ಕೂಡ ಧರ್ಮವಂತರ ಆಗ್ಲಿಕ್ಕೆ ಆಗಂಗಿಲ್ಲ. ಅಂತ ಧರ್ಮವಂತರ ಮನೆತನವನ್ನು ಹುಡುಕ್ಲಿಕ್ಕತ್ತಾಳೆ ಯಾರು? ಪಾರ್ವತಿ. ನಿನ್ನೆ ನಿಮಗೆ ನಾ ಹೇಳದ್ನಲ್ಲ, ಪರಮಾತ್ಮ ಏನಂತ ಹೇಳನ ಪಾರ್ವತಿಗೆ, ಪಾರ್ವತಿ ನೀನು ಯಾವ ದಂಪತಿಗಳ ಗರ್ಭದೊಳಗೆ ನೀ ಜನ್ಮ ತಾಳ್ಬೇಕಂತಕೊಂಡು ಕೇಳಿದ್ರೆ, ಯಾರ ಮನೆತನದೊಳಗೆ ಸದಾವಕಾಲ ನನ್ನ ಧ್ಯಾನ ನಡೀತದೋ, ಯಾರ ಮನೆತನದೊಳಗ ಸದಾವಕಾಲ ನನ್ನ ಆರಾಧನೆ ನಡೀತದೋ, ಯಾರ ಮನೆತನದೊಳಗೆ ದಾನ ಧರ್ಮಾದಿಗಳನ್ನ ನಡೀತಾವೋ, ಯಾರ ಮನೆತನದೊಳಗೆ ಅಂದ್ರೆ ಜಗತ್ತನ್ನ ಪ್ರೀತಿ ಮಾಡ್ತಕ್ಕಂಥ ಗುಣ ಅದಲ್ಲ, ಅಂತ ದಂಪತಿಗಳ ಗರ್ಭದೊಳಗೆ ನೀವು ಹುಟ್ಟಬೇಕಂತಕೊಂಡಾಗ ಇಡೀ ಭಾರತ ದೇಶವನ್ನ ತಿರುಗಿದ್ರು ಅಂತ ದಂಪತಿಗಳನ್ನ ಎಲ್ಲಿ ಸಿಗ್ಲಿಲ್ಲ. ಕೊನೆಯದಾಗಿ ಅಂದ್ರೆ ತಿರುಗಿತಾ ತಿರುಗ್ತಾ ಇರುವಂತ ಪ್ರಸಂಗದೊಳಗ ಇದೇ ನಮ್ಮ ರಾಯಚೂರು ಜಿಲ್ಲೆ ಒಳಗಿರ್ತಕ್ಕಂಥ ಮಾನವಿ ತಾಲೂಕಿನೊಳಗಿರ್ತಕ್ಕಂಥ ಜಾವಳಗೇರ ಹತ್ತುಕೊಂಡಂತ ಒಂದು ಗ್ರಾಮ ಏನ್ರಿ, ಜಾವಳಗೇರ, ರಾಯಚೂರು ಜಿಲ್ಲೆ ಮಾನವಿ ತಾಲೂಕಿನೊಳಗಿರ್ತಕ್ಕಂಥ ಜವಳಿಗೆರೆ ತಕೊಂಡಂತಕ್ಕಂಥ ಗ್ರಾಮ. ಆ ಗ್ರಾಮದೊಳಗಿಂದ ಇಬ್ಬರು ದಂಪತಿಗಳಿದ್ದಾರೆ. ಅವ್ರು ಯಾರು ಒತ್ತುಕೊಂಡದ ಕೇಳಿದ್ರ ಮೌನೇಶ ಮತ್ತು ನಾಗಮ್ಮ ತಕೊಂಡಂತ ದಂಪತಿಗಳಿದ್ದಾರೆ. ಇವರು ಯಾವ ಮನೆತನದೊಳಗೆ ತಿಳ್ಕೊಂಡು ಕೇಳಿದ್ರೆ ಪಂಚಾಳ ಮನೆತನದೊಳಗಿರ್ತಕ್ಕಂಥವ್ರು ಯಾರು ಮೌನೇಶ ಮತ್ತು ನಾಗಮ್ಮ ಅಂತಕ್ಕಂಥ ದಂಪತಿಗಳಿದ್ದಾರೆ. ಅವ್ರು ಹೆಂಗದಾರ ಅನ್ನೋದನ್ನ ನಾಳಿನ ದಿವಸ ನಾವು ನೀವೆಲ್ಲರೂ ಕೂಡ ನೋಡೋಣ. ಅದಕ್ಕ ನಾಳೆಗೆ ನಿಮ್ದು ನಾಗರ ಪಂಚಮಿ ಹಬ್ಬ ಮುಗಿಲಿ, ಯಾಕಂದ್ರೆ ನೀವು ಕಡೆ ಜೋಕಲ್ಲಿ ಅದ ಆಡ್ತೀರೇನಿಲ್ಲ ಗೊತ್ತಿಲ್ಲ. ಆ ನಾಗರ ಪಂಚಮಿ ನಾಳೆಗೆ ಮುಗಿಲಿ. ನಾಡ್ದ ತೊಟ್ಟಲ ಕಾರ್ಯಕ್ರಮ ಬುಧವಾರ ದಿವಸದಿಂದ ತೊಟ್ಟಲ ಕಾರ್ಯಕ್ರಮ ಅಂತ ತಗೊಂಡು ಮಾಡೋಣ. ಹೊಡೆದ್ರೆ ಮತ್ತೆ ತೊಟ್ಲ ಕೆಳಗೆ ಕುಂದ್ರಾಕ ಏಟ್ ಖರ್ಚು ಬರ್ತೇನೋ ಒಂದ್ ಎರಡ್ ಮೂರ್ ಲಕ್ಷ ರೂಪಾಯಿ ಬರ್ತದ ಅಟೆ. ಹ್ಮ್ ಹ್ಮ್ ಅವ್ರು ಮತ್ತೆ ಈ ಕಡೆ ರೋಡಿನ ಮ್ಯಾಗ ಸದಕ್ಕೆ ಬರ್ಲಾರ ಮಂದಿ. ಹಾ ಹಾ ಪ್ರವಚನ ಅಲ್ಲ, ರೋಡಿನ ಕಡೆನೆ ಬಂದ್ ಮಾಡ್ತಾರ ಅವ್ರ ದಾರಿನೇ ಏನ್ರಿ. ಯಾಕಂದ್ರ ನಾ ಹೊಲಿಗೆ ಬಳೆ ಬಾರಿ ದಾನ ಮಾಡಂತ ಮಂದಿತ್ತು. ನಾ ಹಿಂದೆ ಏಳು ಏಳು ವರ್ಷದ ಹಿಂದೆ ಬಂದಾಗ ಎಷ್ಟು ದಾನ ಕೊಡ್ತಿದ್ರಿ, ಎಷ್ಟು ಕಾಣಿಕೆ ಕೊಡ್ತಿದ್ರಿ. ನಿಮ್ಮ ನೋಡಿದ್ರೆ ನನಗೆ ಯಾಕೋ ಏನ್ ಅನ್ಸ ಐತ್ರಿ.